ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ ಜೀವ ಒಂದೇನೆ ಹೃದಯ ಎರಡು. ನಮ್ಮ ನಡುವೆ ಬರಲಿ ನೂರು ಮುನಿಸು ಜಗಳ, ಹಾಗೆ ಇರಲಿ ಪ್ರೀತಿ ಸೊಗಡು. ಜೊತೆಯಲ್ಲಿ ನೀನಿದ್ದರೆ ಎದೆಯಲ್ಲಿ ಸಡಗರ, ನಿನ್ನ ನಗು ಎಲ್ಲದಕ್ಕೂ ಪರಿಹಾರ. ನನ್ನಯ ನಾಳೆ ನಿನ್ನಯ ಪಾಲೆ, ನನ್ನ ಬದುಕೆ ನಿನ್ನದು ಗೆಳತಿ. ಕಾಯುವೆ ನಾನು ರೆಪ್ಪೆಯ ಹಾಗೆ ಜನ್ಮ ಪೂರ ನಿನ್ನನ್ನೇ. ಕೋರುವೆ ನಿನ್ನ ಗಾಳಿಯ ಹಾಗೆ ಉಸಿರು ಇರೋ ತನಕನೇ. ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ ಜೀವ ಒಂದೇನೆ ಹೃದಯ ಎರಡು. ಬದುಕಿನ ಕೊರತೆಯನ್ನು ತುಂಬಿದ ನಾಯಕಿಯೇ, ನಿನ್ನದೇ ಮುನ್ನುಡಿಯೇ ನಲ್ಮೆಯ ಬಾಳಿಗೆ. ಮನಸ್ಸಿನ ಮಹಡಿಯಲ್ಲಿ ನಿನ್ನದೇ ಮುಗುಳು ನಗೆ, ಕನಸಿನ ದಾರಿಯಲ್ಲಿ ನಿನ್ನದೇ ದೀವಿಗೆ. ನಿನ್ನ ಒಲವ ಕರೆಗೆ ಕೊಡುವೆ ಸಮಯ, ನನ್ನ ಕೊರಳ ಬಳಸಿ ಹೇಳು ಎಲ್ಲ ವಿಷಯ. ನನ್ನಯ ಕೋಪ ನನ್ನಯ ತಾಳ್ಮೆ ಎಲ್ಲ ನಿನ್ನ ವಶವೇ ಗೆಳತಿ. ಕಾಯುವೆ ನಾನು ರೆಪ್ಪೆಯ ಹಾಗೆ ಜನ್ಮ ಪೂರ ನಿನ್ನನ್ನೇ. ಕೋರುವೆ ನಿನ್ನ ಗಾಳಿಯ ಹಾಗೆ ಉಸಿರು ಇರೋ ತನಕನೇ. ನೀನು ಹತ್ತಿರ ಇದ್ದರೂ ಹುಡುಕುವೆ ನಿನ್ನನೇ, ಅಂಥ ಪರಿ ಸೆಳೆತ ನೀನು ಇನಿಯ. ನಿನ್ನ ಬದಲು ಬೇರೇನು ಸಿಕ್ಕರೂ ಒಪ್ಪೆನು, ನೀನೇ ನನ್ನ ನಾಡಿ ಮಿಡಿತ ಗೆಳೆಯ. ಕಡಲಾಲೆಯ ಹಾಗೆ ನೀನು ನನ್ನ ಒಳಗೆ, ರಾತ್ರಿ ಸುರಿದ ಮಳೆಯ ಸೊಬಗು ನೀನು ನನಗೆ. ನೋವಿಗೆ ಮುದ್ದು ನಿನ್ನಯ ಸ್ಪರ್ಶ, ನಿನ್ನ ನೆನಪೇ ನನಗೆ ಹರುಷ. ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕನೇ. ದೇವರ ಮುಂದೆ ಬೇಡುವೆ ನಾನು ಏಳೇಳು ಜನ್ಮ ನಿನ್ನನ್ನೇ. ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ ಜೀವ ಒಂದೇನೆ ಹೃದಯ ಎರಡು. Thank you so much friends. ಈ ಮೂವಿ ಬಂದು ಬ್ರೈಟು ಹೊಸ ಮೂವಿ, ಓಕೆನಾ? ಇನ್ನೂ ರಿಲೀಸ್ ಆಗಿಲ್ಲ ಅಂತ ಹೇಳ್ತೀನಿ, ರಿಲೀಸ್ ಆಗ್ತಾ ಇದೆ ಫ್ರೆಂಡ್ಸ್, ಓಕೆನಾ? ಇದರ ಹಾಡಿದಂಥ ಗಾಯಕರು ಸಿದ್ ಶ್ರೀರಾಮ್ ರವರು ಹಾಡಿದ್ದಾರೆ. ಗಾಯಕಿಯರು ಎಲ್ಲರೂ ಗೊತ್ತಿರ್ಬೋದು, ಲಹರಿ ಮಹೇಶ್. ಇನ್ನೂ ಸ್ಟೂಡೆಂಟು, ಇದು ಸ್ಟೂಡೆಂಟ್ ಹುಡುಗಿ ಅಂತ ಹೇಳ್ತೀನಿ. ತುಂಬ ವಾಯ್ಸ್ ಕೊಟ್ಟು ತುಂಬ ಚೆನ್ನಾಗಿ ಹಾಡಿದೆ. ಮತ್ತು ಲಹರಿ ಮಹೇಶು ಈ ಒಂದು ಚಿಕ್ಕ ಪ್ರಾಯದ ಹುಡುಗಿ ಎಷ್ಟು ಆಸಕ್ತಿ ಇದೆ, ಹಾಡಬೇಕು ಕಲಿಬೇಕು ಅಂತ ನೋಡ್ತಾ ಇದ್ದೀರಲ್ಲ, ಎಷ್ಟು ಇನ್ನೂ ಅಷ್ಟು ಮೆಚುರಿಟಿ ಆಗಿರೋದಿಲ್ಲ. ಇನ್ನೂ ಹದಿನೈದು ವರ್ಷ ಅಂತ, ಹದಿನೈದು ಹದಿನಾರು ವರ್ಷ ಹುಡುಗಿ ಅಂತ ಹೇಳ್ತೀನಿ. ಇನ್ನೂ ಚಿಕ್ಕ ಪ್ರಾಯದಲ್ಲಿ ಎಷ್ಟು ಕಲಿತಾ ಇದೆ ಅಂತ ಎಲ್ಲರೂ ಗೊತ್ತಿರುತ್ತೆ. ಎಲ್ಲ ಸಣ್ಣ ಸಣ್ಣ ವಯಸ್ಸಲ್ಲೇ ಎಲ್ಲ ಸಿಂಗರ್ಗಳಾಗ್ತಾಯಿದ್ದಾರೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ. ಸಂಗೀತ ಅವರು ಅರ್ಜುನ್ ಜನ್ಯ ಅವರು, ಸಾಹಿತ್ಯ ಶಶಾಂಕ್ ಅವರು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ. ಈ ಮೂವಿ ಎಷ್ಟು ಸಾಂಗ್ ಚೆನ್ನಾಗಿರುತ್ತೆ ಅಂದರೆ ಮೂವಿನೂ ಅಷ್ಟೇ ಲವ್ ಸ್ಟೋರಿ ಆಗಿರುತ್ತೆ ಅಂತ ಹೇಳ್ತೀನಿ. ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ಬನ್ನಿ ನೋಡ್ಕೊಬರೋಣ ಈ ಮೂವಿ ರಿಲೀಸ್ ಆದಾಗ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇನ್ನೊಂದು ವಿಚಾರ, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ಯಾಕೆಂದರೆ ನನ್ನ ಸಾಂಗ್ ಅಷ್ಟು ವಾಯ್ಸಾಗಿ ಚೆನ್ನಾಗಿ ಹಾಡೋಕ್ಕೆ ಬರೋದಿಲ್ಲ ಫ್ರೆಂಡ್ಸ್, ಓಕೆನಾ. ಕ್ಷಮಿಸಬೇಕಾಗಿ ವಿನಂತಿ ಕೋರ್ತೇನೆ. ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋಸನ್ನು ಸಾಂಗ್ ಕೇಳ್ತಾ ಇದ್ದೀರಾ, ಎಲ್ಲರೂ ಫುಲ್ಲು ಸಾಂಗು ಫುಲ್ ವೀಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಬಾಯ್ ಬಾಯ್ ಫ್ರೆಂಡ್ಸ್.